ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸ್ಮಿತಾ, Smitha Kannada Vlogsಗೆ ಸ್ವಾಗತ. ಇವತ್ತು ಕೊನೆ ಆಷಾಢ ಶುಕ್ರವಾರ ಆಗಿರೋದ್ರಿಂದ, ಅಂದರೆ ನಾನು ನಾರ್ಮಲಾಗಿ ಯಾವ ಆಷಾಢ ಶುಕ್ರವಾರ ಒಂದು ಶುಕ್ರವಾರ ಮಿಸ್ ಆಗಿದೆ, ಇನ್ನು ಎರಡು ಶುಕ್ರವಾರ ನಾನು ನಿಂಬೆಹಣ್ಣು ದೀಪ ಹಚ್ಚಿದ್ದೀನಿ. ಸೊ ಅವಾಗ ನನಗೆ ವ್ಲಾಗ್ ಮಾಡೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಸೊ ಇವತ್ತು ನಂಗೆ ಸ್ವಲ್ಪ ಟೈಮ್ ಸಿಕ್ಕಿರೋದ್ರಿಂದ ನಾನು ನಿಂಬೆಹಣ್ಣು ಆರತಿ ಯಾವ ಥರ ಮಾಡ್ತೀನಿ ಅಂದರೆ, ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗಲ್ಲ, ಇಲ್ಲ ಸಪ್ತಮಾತೃಕ ಚೌಡೇಶ್ವರಿ ದೇವಸ್ಥಾನ ಅಂತ ಹಿನ್ಕಲಲ್ಲಿದೆ, ಅಲ್ಲಿ ಹೋಗಿ ನಾನು ನಿಂಬೆಹಣ್ಣು ದೀಪ ಹಚ್ಚೋದು. ಸೊ ಅಲ್ಲಿ ಪೂಜೆ ಮಾಡಿ, ಅಂದರೆ ನಾನೇನು ಹಣ್ಣು ಕಾಯೆಲ್ಲ ತೊಗೊಂಡು ಹೋಗಲ್ಲ, ಜಸ್ಟ್ ನಿಂಬೆಹಣ್ಣು ದೀಪನ ಮನೆಯಲ್ಲೇ ರೆಡಿ ಮಾಡ್ಕೊಂಡು ತೊಗೊಂಡು ಹೋಗ್ತೀನಿ. ಅದಕ್ಕೆ ಏನೇನು ತೊಗೊತೀನಿ, ನಿಂಬೆಹಣ್ಣು ದೀಪ ಯಾವ ಥರ ಹಚ್ತೀನಿ ಎಲ್ಲನೂ ನಾನು ನಿಮಗೆ ಇವತ್ತು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ನಾನು ರೆಡಿಯಾಗಿ ಬರ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಫೈನಲಿ ರೆಡಿ ಆಗಿದ್ದೀನಿ, ಅಂದರೆ ಸಾರಿ ಹಾಕ್ಕೊಂಡಿದ್ದೀನಿ, ದೇವಸ್ಥಾನಕ್ಕೆ ಹೋಗೋದಲ್ವಾ ಅಂತ. ಬನ್ನಿ, ನಿಂಬೆಹಣ್ಣು ಯಾವ ಥರ ನಿಂಬೆಹಣ್ಣು ದೀಪ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ನಾನು ಹಚ್ಚಿರೋ ದೀಪ ಇನ್ನೂ ಉರಿತಾ ಇದೆ, ಅದು ಬೆಳಿಗ್ಗೆ ಹಚ್ಬಿಟ್ಟು ಹೋಗಿರೋದು ನಾನು. ಅದನ್ನೇನು ಆರ್ಸೋಕೆ ಹೋಗಲ್ಲ, ಹಾಗೆ ಅದು ಸ್ವಲ್ಪ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಬತ್ತಿ ಸ್ವಲ್ಪ ಮೇಲ್ ಮಾಡ್ತೀನಿ ಅಷ್ಟೇ. ಯಾಕೆಂದರೆ ಹಚ್ಚಿರೋ ದೀಪ ಆರಿಸ್ಬಾರ್ದು ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರ. ಆ್ಯಕ್ಚುಲಿ ಏನಂದರೆ ಹೆಣ್ಮಕ್ಳು ಗಂಟೆ ಹೊಡಿಬಾರ್ದು ಅಂತ ಹೇಳ್ತಾರೆ. ಗಂಟೆ ಹೊಡೆಯೋದ್ರಿಂದ ಏನೂ ಇಲ್ಲ. ಗಂಟೆ ಹೊಡೆಯೋದ್ರಿಂದ ಎಷ್ಟು ಯೂಸ್ಫುಲ್ ಅಂದರೆ, ಪೂಜೆ ಮಾಡುವಾಗ ಗಂಟೆ ಹೊಡೆದ್ರೆ ದೇವ್ರುಗಳಿಗೆ ಪೂಜೆಗೆ ಆಹ್ವಾನ ಕೊಡೋ ಥರ ಅಂತ ಹೇಳ್ತಾರೆ. ಬಟ್ ಹೆಣ್ಮಕ್ಳು ಏನಕ್ಕೆ ಗಂಟೆ ಹೊಡಿಬಾರ್ದು ಅಂದರೆ, there is a scientific reason. ಏಕೆಂದರೆ ನಮ್ಮ ಲೆಫ್ಟ್ ಹ್ಯಾಂಡ್ದು ಏನು ನರ್ವ್ ಕನೆಕ್ಷನ್ ಇರುತ್ತೆ, ಅದು ನಮ್ಮ ಗರ್ಭಕೋಶಕ್ಕೆ ಡೈರೆಕ್ಟಾಗಿ ಕನೆಕ್ಟ್ ಆಗಿರುತ್ತೆ. ಸೊ ಅದರಿಂದ ಅದಕ್ಕೆ ಎಫೆಕ್ಟ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಹಿರಿಯರು ಗಂಟೆ ಹೊಡಿಬಾರ್ದು ಹೆಣ್ಮಕ್ಳು ಅಂತ ಹೇಳಿದ್ದಾರೆ ಅಷ್ಟೇ. ಅದನ್ನು ಬಿಟ್ಟು ಇನ್ನೇನೂ ಇಲ್ಲ. ಸೊ ಗಂಟೆ ಹೊಡೆಯೋದ್ರಿಂದ ನಮಗೆ ಒಳ್ಳೆಯದೇ, ಅಂದರೆ ನಮಗೆ ಫಿಸಿಕಲ್ ಅಂದರೆ ನಮ್ಮ ಬಾಡಿಗೆ ಅಂತ ಅಲ್ಲ, ದೇವ್ರಿಗೆ ದೇವ್ ಪೂಜೆ ಮಾಡುವಾಗ ಗಂಟೆ ಹೊಡೆಯೋದ್ರಿಂದ ಒಳ್ಳೆಯದೇ. ಹೆಣ್ಮಕ್ಳು ಹೊಡಿಬಾರ್ದು ಅಂತ ಏನಿಲ್ಲ.
ಇದು ಬತ್ತಿ ಅಲ್ಲಿ ಹೋಗಿ ದೀಪಕ್ಕೆ ಹಾಕೋಕ್ಕೆ. ಇದು ಸ್ವಲ್ಪ ತುಪ್ಪ ತೊಗೊಂಡಿದ್ದೀನಿ ಡಬ್ಬದಲ್ಲಿ. ಸೊ ಇದು ನಿಂಬೆಹಣ್ಣುಗಳು. ಇಷ್ಟೊಂದು ನಿಂಬೆಹಣ್ಣುಗಳು ಏನು ಹಚ್ಚಲ್ಲ ನಾನು, ಹಚ್ಚೋದು ಐದೇ ನಿಂಬೆಹಣ್ಣು. ಸೊ ಐದು ನಿಂಬೆಹಣ್ಣು ದೀಪ ಹಚ್ತೀನಿ. ಐದು ನಿಂಬೆಹಣ್ಣು ದೀಪ ಅಂದರೆ ಒಂದು ನಿಂಬೆಹಣ್ಣಲ್ಲಿ ಎರಡು ದೀಪ ಆಗುತ್ತೆ, ಎರಡು ಭಾಗ ಮಾಡೋದ್ರಿಂದ. ಸಿ ಈ ಥರ ಎಲ್ಲನೂ ಎರಡೆರಡು ಭಾಗ ಮಾಡ್ಕೊಬೇಕು. ನಾನು ಸದ್ಯಕ್ಕೆ ಹುಡುಕಿ ದಪ್ಪ ದಪ್ಪದು ಒಂದು ಮೂರು ನಿಂಬೆಹಣ್ಣು ತೊಗೊಂಡು ಎರಡೆರಡು ಪೀಸ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಮಗೆ ಆರು ಸಿಗುತ್ತೆ. ಆರಲ್ಲಿ ಒಂದನ್ನು ಹಂಗೆ ಎತ್ತಿಟ್ಬಿಡಿ, ಇನ್ನು ಐದನ್ನ ಯೂಸ್ ಮಾಡ್ಕೊಳ್ಳೋಣ. ಜಸ್ಟ್ ಒಳಗಿರೋ ರಸ ಎಲ್ಲನೂ ಲೋಟಕ್ಕೆ ಸ್ಕ್ವೀಸ್ ಮಾಡ್ಕೊಳ್ಳೋಣ. ಸೊ ಹುಳಿಯೆಲ್ಲ ಬಂದಿದೆ. ಈ ಹುಳಿನ ಬೇಕಿದ್ರೆ ನಾವು ಯಾವುದಾದ್ರೂ ಅಡುಗೆಗೆ ಯೂಸ್ ಮಾಡ್ಕೊಬೋದು, ಲೈಕ್ ಚಿತ್ರಾನ್ನ ಆ ಥರ ಏನಾದರೂ ಮಾಡ್ಕೊಂಡು ತಿನ್ಬೋದು. ಸೊ ಹುಳಿ ಏನು ವೇಸ್ಟ್ ಆಗಲ್ಲ. ಇವಾಗ ನಾನು ಕಟ್ ಮಾಡ್ಕೊಂಡಿದ್ದೀನಲ್ವಾ, ನಿಂಬೆ ಹುಳಿ ಎಲ್ಲ ನಾನು ಹಿಂಡ್ಕೊಂಡಿದ್ದೀನಿ. ನಿಮ್ಗೆ ಕಾಣ್ತಿರ್ಬೋದು, ಹಿಂಡ್ಕೊಂಡಿರೋದು ಈ ಥರ ಆಗಿದೆ. ಇದನ್ನು ಜಸ್ಟ್ ಈ ಥರ ಹಿಂಗೆ ಫೋಲ್ಡ್ ಮಾಡಿದ್ರೆ ಉಲ್ಟಾ ಉಲ್ಟಾ ಮಾಡಿ ಈ ಮೇಲ್ಗಡೆ ಏನಿರುತ್ತೆ ಇದನ್ನು ಈ ಥರ ಎಳೆದ್ರೆ ಬಂದ್ಬಿಡುತ್ತೆ. ಈಸಿ ಈಸಿಯಾಗಿ ಬರುತ್ತೆ. ಸಿ ಹಿಂಗೆ ಹಿಂಗೆ ಎಲ್ಲ ಒಳ್ಳೇದಾಗತ್ತೆ ಅನ್ನೋ ಒಂದು ನಂಬಿಕೆ, ಅದಕ್ಕೋಸ್ಕರ ಇದನ್ನು ಮಾಡ್ತೀನಿ. ಅಂದರೆ ಎಲ್ಲ ವರ್ಷ ವರ್ಷ ಆಷಾಢದಲ್ಲಿ ಆಷಾಢ ಶುಕ್ರವಾರ ಮೂರು ವಾರ ಕಂಪಲ್ಸರಿ ನಾನು ಹಚ್ಚೆ ಹಚ್ತೀನಿ. ಏಕೆಂದರೆ ಒಂದೊಂದು ಸಲ ಐದು ವಾರ ಸಿಗುತ್ತೆ, ಒಂದೊಂದು ಸಲ ನಾಲ್ಕು ವಾರ ಸಿಗುತ್ತೆ. ಸೊ ಮೂರು ವಾರ ಕಂಪಲ್ಸರಿ ಹಚ್ಚೋದ್ರಿಂದ ಮೂರು ಅನ್ನೋದು ಕಂಪ್ಲೀಟ್ ಆಗುತ್ತೆ. ಆಗಿದೆ, ಬ್ಯಾಗ್ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನೊಂದು ಪ್ಲೇಟು ಮತ್ತು ಅಕ್ಕಿ ಮೂರು, ಅಂದರೆ ಒಂದು ಲೋಟ, ಅಂದರೆ ಒಂದು ಲೋಟ ಬರುತ್ತಲ್ಲ ಒಂದು ಪಾವಷ್ಟು, ಅದರಲ್ಲಿ ಮೂರು ಪಾವು ಅಕ್ಕಿ ತೊಗೊಂಡಿದ್ದೀನಿ. ಸ್ವಲ್ಪ ಹೂವು ಹೂವು ಇಲ್ಲಿ ಇರಲಿಲ್ಲ, ಅಲ್ಲಿ ಹೋಗಿ ತೊಗೊಬೇಕು. ಅದು ಬಿಟ್ಟು ನಿಂಬೆಹಣ್ಣು, ಬತ್ತಿ, ತುಪ್ಪ, ಅಂದರೆ ನಾನು ತುಪ್ಪದ ದೀಪ ಹಚ್ಚೋದು. ಅದಾದಮೇಲೆ ಎರಡು ಗಂಧದ ಕಡ್ಡಿ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಕಡ್ಡಿಪಟ್ಟಣ ತೊಗೊಂಡಿದ್ದೀನಿ. ಅದು ಮೇಜರ್ ಇಂಪಾರ್ಟೆಂಟು, ಅಲ್ಲಿ ಹೋಗಿ ಎಲ್ಲಾದರೂ ಕೇಳೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಕಡ್ಡಿಪಟ್ಟಣ ತೊಗೊಂಡಿದ್ದೀನಿ. ಗಂಧದ ಕಡ್ಡಿ, ಅರ್ಶಿನ, ಕುಂಕುಮ ಇಷ್ಟು ತೊಗೊಂಡಿದ್ದೀನಿ. ಅಲ್ಲಿ ಹೋಗಿ ಯಾವ ಥರ ನಾನು ದೀಪ ಹಚ್ತೀನಿ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ, ಬನ್ನಿ.
ನಾನು ಪ್ಲೇಟ್ ತಂದಿದ್ದೆ, ಆ ಪ್ಲೇಟ್ ಇಟ್ಕೊಂಡು ಅದಕ್ಕೆ ಅಕ್ಕಿ ಹಾಕ್ಕೊತಿದ್ದೀನಿ. ಆ ಅಕ್ಕಿಗೆ ಇವಾಗ ನನಗೂ ಐದು ನಿಂಬೆಹಣ್ಣು ದೀಪ ಮಾಡ್ಕೊಂಬಂದಿದ್ರಿಂದ ಐದನ್ನು ನನಗೆ ಹೇಗೆ ಬೇಕಾಗಿ ಜೋಡಿಸ್ಕೊಂಡು ಅದಕ್ಕೆ ಬತ್ತಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊತೀನಿ. ಅಂದರೆ ಬತ್ತಿನ ತುಪ್ಪದಲ್ಲಿ ಫಸ್ಟ್ ಅದ್ಬಿಟ್ಟೆ ಆಮೇಲೆ ನಿಂಬೆಹಣ್ಣು ಒಳಗಡೆ ಇಡ್ತೀನಿ, ಏಕೆಂದರೆ ಆವಾಗ ತುಂಬ ಬೇಗ ಹಚ್ಕೊಳ್ಳುತ್ತೆ. ಸೊ ನೋಡಿ, ಈ ಥರ ರೆಡಿ ಮಾಡಿದ್ದೆ. ಅಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಅವ್ರನ್ನ ನಾನು ಹೋದ ವಾರನೂ ನೋಡಿದ್ದೆ. ಈ ಥರ ರೆಡಿ ಮಾಡಿಕೊಂಡು ಇವಾಗ ಇದಕ್ಕೊಂದು ಪೂಜೆ ಮಾಡಿಕೊಂಡು ತೊಗೊಂಡು ಹೋಗಬೇಕು. ನನಗೆ ವೀಡಿಯೋ ಎಡಿಟ್ ಮಾಡುವಾಗ ಗೊತ್ತಾಯಿತು ನಾನು ಪೂಜೆ ಮಾಡುವಾಗ ಗಂಟೆ ಆಗಿದ್ದೆ ಅಂತ. ಈ ದೇವಸ್ಥಾನ ವಿಜಯನಗರ ಥರ್ಡ್ ಸ್ಟೇಜ್ ಮೈಸೂರಲ್ಲಿ ಬರುತ್ತೆ. ನಾನು ಅದಾದಮೇಲೆ ನಿಮಗೆ ಒಂದು ಸ್ವಲ್ಪ ನಿಧಾನಕ್ಕೆ ವೀಡಿಯೋ ಮಾಡಿ ತೆಗೆದೆ, ಅಂದರೆ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ, ಫುಲ್ ವೀಡಿಯೋ ಮಾಡಿಲ್ಲ. ವಿಸಿಟ್ ಮಾಡೋರು ವಿಜಯನಗರ ಥರ್ಡ್ ಸ್ಟೇಜ್ ಸಪ್ತಮಾತೃಕ ಚೌಡೇಶ್ವರಿ ದೇವಸ್ಥಾನ ಅಂತ ಹಾಕಿದ್ರೆ ಸಿಗುತ್ತೆ.
ಫೈನಲಿ ಮನೆಗೆ ಬಂದೆ. ಅಲ್ಲಿ ನಾನು ಪ್ರಾಸೆಸ್ ಹೆಂಗೆ ಮಾಡ್ತೀನಿ ಅಂತ ಕರೆಕ್ಟಾಗಿ ತೋರ್ಸೋಕ್ಕಾಗಲಿಲ್ಲ, because ಒಬ್ಬಳೇ ಇದ್ದಿದ್ದರಿಂದ ಮೊಬೈಲ್ ಒಂದು ಕೈಲಿ ಇಟ್ಕೊಂಡು ಇನ್ನೊಂದು ಕೈಲಿ ಅದೆಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ನನ್ನ ವೀಡಿಯೋಸ್ ಇಷ್ಟ ಆಗಿದ್ದರೆ ಇದೇ ರೀತಿ ನಂಗೆ ಸಪೋರ್ಟ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ತೀರಿ, ಲೈಕ್ ಕೊಡೋದು ಮಾತ್ರ ಮರಿಬೇಡಿ. Thank you.